ನೌಕರಿ ಕಾಯಂಗೊಳಿಸಬೇಕೆಂದು ಆಗ್ರಹಿಸಿ sringeri ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರು ಸತತ ಹದಿನಾರು ದಿನಗಳಿಂದ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಮುಷ್ಕರ ಸುಖಾಂತ್ಯ.
ಪೌರ ಕಾರ್ಮಿಕರ ಕಾಯಮಾತಿ ಹೋರಾಟಕ್ಕೆ ಕಾಯಂಗೊಳಿಸಿ, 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 ಕಾಯಂಗೊಳಿಸಿ. ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋತೆ ಇಲ್ಲ, ಸೋಲುವುದಿಲ್ಲ, ಸೋಲುವುದಿಲ್ಲ. ಕಾರ್ಮಿಕರೆಂದು ಕುರಿಗಳಲ್ಲ, ಕಾರ್ಮಿಕರೆಂದು ಕುರಿಗಳಲ್ಲ, ಪೌರ ಕಾರ್ಮಿಕರ ಹೋರಾಟಕ್ಕೆ.
sringeri ಪಟ್ಟಣ ಪಂಚಾಯಿತಿಯ ಹೊರಗುತ್ತಿಗೆ ನೌಕರರು ರಾಜ್ಯ ಸರ್ಕಾರ ತಕ್ಷಣದಿಂದಲೇ ತಮ್ಮನ್ನು ಕಾಯಂಗೊಳಿಸಬೇಕೆಂದು ಆಗ್ರಹಿಸಿ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಡಿಸೆಂಬರ್ ಐದರಿಂದ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಡಿಸೆಂಬರ್ ಇಪ್ಪತ್ತರಂದು ಹಿಂಪಡೆದಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ಇದೇ ಉದ್ದೇಶದಿಂದ ಮುಷ್ಕರ ಹಮ್ಮಿಕೊಳ್ಳಲು ಪೌರ ನೌಕರರು ಮುಂದಾಗಿದ್ದಾಗ ಚಿಕ್ಕಮಗಳೂರು ಜಿಲ್ಲಾ ನಗರ ಅಭಿವೃದ್ಧಿ ಕೋಶದ ಅಧಿಕಾರಿ ನಾಗರತ್ನರವರು sringeriಗೆ ಆಗಮಿಸಿ ಹೊರಗುತ್ತಿಗೆ ನೌಕರರನ್ನು ಮುಂದಿನ ಎರಡು ತಿಂಗಳ ಒಳಗಾಗಿ ಕಾಯಂಗೊಳಿಸುತ್ತೇವೆ ಎಂದು ನೀಡಿದ ಭರವಸೆ ಹುಸಿಯಾಗಿರುವುದರ ಹಿನ್ನೆಲೆಯಲ್ಲಿ ಪೌರ ನೌಕರರು ಎಂದಿನ ತಮ್ಮ ಕೆಲಸವನ್ನು ಕೈಬಿಟ್ಟು ಪಟ್ಟಣ ಪಂಚಾಯಿತಿ ಮುಂಭಾಗ ಕಳೆದ ಹದಿನಾರು ದಿನಗಳಿಂದ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದ್ದರು. ಹೊರಗುತ್ತಿಗೆ ನೌಕರರ ನ್ಯಾಯೋಚಿತ ಹೋರಾಟಕ್ಕೆ ಪಟ್ಟಣ ಪಂಚಾಯತ್ ಸದಸ್ಯರು, ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು, ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರುಗಳು ಮತ್ತು ನಾನಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಪಟ್ಟಣದ ಬಹಳಷ್ಟು ನಾಗರಿಕರು ಸಂಪೂರ್ಣ ಬೆಂಬಲವನ್ನು ನೀಡುವುದರೊಂದಿಗೆ ಧರಣಿ ಸ್ಥಳಕ್ಕೆ ಬಂದು ಧರಣಿಯಲ್ಲಿ ಸ್ವತಃ ಪಾಲ್ಗೊಂಡು ನೌಕರರನ್ನು ಕಾಯಂಗೊಳಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದ್ದರು.
ದಲಿತರೆಲ್ಲರೂ ಕೂಡಿ ಸಂಘಟಿತರಾಗಿ ಬಂಡೋ ಹುಡ್ಯಾರ ನಾಡಾಗ, ಬಂಡೋ ಹುಡ್ಯಾರ ನಾಡಾಗೆ ಅಣ್ಣಯ್ಯ ಕೆಂಪೋದೆ ಬಟ್ಟೆಗೆ ಉರಿದಾವ, ಕೆಂಪೋದೆ ಬಟ್ಟೆಗೆ ಉರಿದಾವ. ದಲಿತ
ಎಲ್ಲರೂ ಕೂಡಿ ಸಂಘಟಿತರಾಗಿ ಬಂಡು ಹುಡ್ಯಾರ ನಾಡಾಗ, ಬಂಡು ಹುಡ್ಯಾರ ನಾಡಾಗ ಅಣ್ಣಯ್ಯ ಕೆಂಪೋದಿ ಹೊಟ್ಟೆಗೆ ಉರಿದಾವ, ಕೆಂಪೋದಿ ಹೊಟ್ಟೆಗೆ ಉರಿದಾವ.
ಗುತ್ತಿಗೆ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರದ ಪರಿಣಾಮ sringeri ಪಟ್ಟಣವು ಕಸ ಕಡ್ಡಿ ಕಲ್ಮಶಗಳಿಂದ ತುಂಬಿ ಹೋಗಿ ಗಬ್ಬು ನಾರುವಂತಾಗಿತ್ತು. ಇದೇ ಪರಿಸ್ಥಿತಿ ಇನ್ನೊಂದಿಷ್ಟು ದಿನ ಮುಂದುವರೆದಿದ್ದರೆ ಮುಂದಿನ ಕೆಲವೇ ದಿನಗಳಲ್ಲಿ ಪುಣ್ಯಕ್ಷೇತ್ರವೆಂದು ಕರೆಸಿಕೊಳ್ಳುವ sringeriಯು ಪಾಪಕ್ಷೇತ್ರವೆಂದು ಅಪಹಾಸ್ಯಕ್ಕೆ ಈಡಾಗುವುದರೊಂದಿಗೆ ಇಡೀ ನಾಗರಿಕ ಸಮಾಜ ತಲೆತಗ್ಗಿಸುವಂತಹ ದರಿದ್ರಗೆಟ್ಟ ಪರಿಸ್ಥಿತಿ ಬಂದೊದಗುತ್ತಿತ್ತು. ಜೊತೆಗೆ sringeri ಪಟ್ಟಣವು ದಿನನಿತ್ಯ ತನ್ನಲ್ಲಿಗೆ ಬರುವ ಸಹಸ್ರಾರು ಪ್ರವಾಸಿಗರಿಗೆ ಪುಕ್ಕಟೆಯಾಗಿ ಸಾಂಕ್ರಾಮಿಕ ರೋಗ ರುಜಿನವನ್ನು ಅಂಟಿಸುವ ಮೂಲಕ ಸಾಕಷ್ಟು ಅಪಕೀರ್ತಿಗೆ ಒಳಗಾಗುವ ಮೂಲಕ ಕೊರೋನಾ ಉಪತಳಿ ಜೆಎನ್ ಒಂದಕ್ಕೆ ತನ್ನದೇ ಆದ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸ್ಪರ್ಧೆಯನ್ನು ಒಡ್ಡುವಂತಾಗುತ್ತಿತ್ತು.
ದಲಿತರ ರಕ್ತ ಊರೆಲ್ಲ ಹರಿದಾಗ ಚಿರತೆಗಳು ಚಂಗಾನೆ ನಗಿದಾವ,
ಚಿರತೆಗಳು ಚಂದ ನಗೆದಾವ,
ಚಿರತೆಗಳು ಚಂಗಾನೆ ನಗಿದಾವು ಅಣ್ಣಯ್ಯ ಕೆಂಪೋದಿ ಬಟ್ಟೆಗೆ ಉರಿದಾವ, ಕೆಂಪೋದಿ ಮಟ್ಟೆಗೆ ಉರಿದಾರ.
ದಲಿತರೆಲ್ಲರೂ ಕೂಡಿ ಸಂಗಾಟಿದಾರಾಗಿ ಬಂಡು ಹುಡ್ಯಾರ ನಾಡಾಗ, ಬಂಡು ಹುಡ್ಯಾರ ನಾಡಾಗ ಅಣ್ಣಯ್ಯ ಕೆಂಪೋದಿ ಬಟ್ಟೆಗೆ ಉಳಿದಾವ, ಕೆಂಪೋದಿ ಬಟ್ಟೆಗೆ ಉಳಿದ.
ಡಿಸೆಂಬರ್ ಹದಿನೆಂಟರಂದು sringeri ಕ್ಷೇತ್ರದ ಶಾಸಕ tdrajegowda ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯುತ್ತಿದ್ದ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾ ನಿರತರೊಂದಿಗೆ ಮಾತುಕತೆ ನಡೆಸಿದರು. ತಮ್ಮಗಳ ನೌಕರಿಯನ್ನು ಕಾಯಂಗೊಳಿಸುವ ಕುರಿತು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸಿದ್ದೇನೆ. ಹಾಗೆಯೇ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಯ ಸಚಿವರೊಂದಿಗೆ ಚರ್ಚಿಸಿದ್ದೇನೆ. ಈ ವಿಚಾರದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳುವ ಭರವಸೆಯೂ ಅವರಿಂದ ದೊರೆತಿದೆ. ಅದರಿಂದಾಗಿ ನಡೆಸುತ್ತಿರುವ ಧರಣಿಯನ್ನು ನಿಲ್ಲಿಸಿ ಕರ್ತವ್ಯಕ್ಕೆ ಆಗಮಿಸಬೇಕಾಗಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಧರಣಿ ನಿರತರು ಮಾತನಾಡಿ, ಕೆಲಸವನ್ನು ಕಾಯಂಗೊಳಿಸಿದ ಕುರಿತು ಸರ್ಕಾರದ ಆದೇಶ ಪ್ರತಿ ನಮಗೆ ದೊರಕುವವರೆಗೂ ಮುಷ್ಕರವನ್ನು ಕೈಬಿಡುವುದಿಲ್ಲವೆಂದು ತಿಳಿಯಪಡಿಸಿದರು. ಕೊಟ್ಟ ಭರವಸೆಯನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಮನವಿ ಪತ್ರವನ್ನು ಶಾಸಕರಿಗೆ ಸಲ್ಲಿಸಿದ ಘಟನಾವಳಿ ನಡೆಯಿತು.
ಅದು ಅವ್ರಿಗೆ ಬಿಟ್ಟಿದ್ದು. ನಾನು ಹೇಳೋದು ಬೇಡ ಅಂತ ಮಾಡ್ತೀವಿ. ನಾನು ಈಗ ಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ.
ಪಿ ಡಿ ಎ ಮೇಡಮ್ ಮೊನ್ನೆ ಬಂದು ನಾವು ಇರ್ತೀವಿ ಸರ್, ಎಲ್ಲರೂ ಜಾಡ್ಕೊಂತಾರೆ ಅವರು.
ಎಲ್ಲ ಪ್ರಯತ್ನ ಮಾಡ್ತೀವಿ, ಇಲ್ಲ ಪ್ರಯತ್ನ ಮಾಡ್ತೀವಿ ಅಂತ ನಾನು ಹೇಳಿದ್ದೀನಿ.
ಮೊನ್ನೆ
ಅದ್ರ ಮೇಲೆ
ಹೌದು,
ಪಿ ಡಿ ಅವರಿಗೆ ಶಾಸಕರು ಏನು ಹೇಳಿರ್ಲಿಲ್ಲ.
ಮತ್ತೆ ಅವ್ರಿಗೆ ಬೇಡ
ಹಾ
ಶಾಸಕರು ಬರ್ಲಿ, ಏನಾರು ಒಂದು ನಿರ್ಧಾರ ಮಾಡೋಣ ಅಂತ ಹೇಳಿ.
ಅಂತ ಇರ್ತೀನಿ.
ಹಾಗಾಗಿ ಶಾಸಕರು ಇಲ್ದಾಗ ಅವರು ಒಂದೇನು ನಿರ್ಧಾರ ಮಾಡಿ ಜವಾಬ್ದಾರಿ ಹೇಳಕ್ ಆಗಲ್ಲ. ಈಗ ಶಾಸಕರು ಹೇಳಿದ್ರಿಂದ ನಾಳೆ ಪಿ ಡಿ ಒ ಬಂದ್ರೆ ಒಂದು ಒಳ್ಳೆ ರೀತಿ ಒಂದು ಇದು ಕೊಡ್ಬೋದು.
ಆಗ್ಬೋದಾ ಸರ್? ಪಿ ಡಿ ಅವ್ರ ಜೊತೆಗೆ ಅವ್ರು ಹೇಳಿದ್ದು ಒಪ್ಪಿಗೆ ಇದ್ರೆ ನಾವು ಓಕೆ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಏನಿದೆ ಆಗ್ಲಿ ಸರ್, ತೊಂದರೆ ಇಲ್ಲ. ಓಕೆ ಸರ್, ಬರ್ಲಿ ಪಿ ಡಿ ಅವ್ರು ಬರ್ಲಿ, ನಾವೇ ಕೂತ್ಕೊಂಡು ಅವ್ರ ಹತ್ರ ಮಾತಾಡ್ತೀವಿ, ಅವ್ರ ಜೊತೆ ಸ್ಪಂದಿಸ್ತೀವಿ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಅವ್ರ ಹತ್ರ ನಾಳೆ ಒಂದಿನ ಕಾಯ್ತೀವಿ. ಬರ್ಲಿ ಅವರು, ಏನ್ ಸರ್ ನಾಳೆ ಬರ್ಲಿ ಅವರು, ಕೂತ್ಕೊಂಡು ಮಾತಾಡೋಣ ಏನು ಎತ್ತ ಅಂತ ಹೇಳಿ.
ಈಗ ನಾ ಈಗ ಈಗ ನಾಳೆ ಈಗ ನಾಳೆ ಒಂದು ಒಂದು ಕೆಲಸ.
ನಮಗೆ ಕೂಲಂಕುಷ ಅನ್ಸಿದ್ರೆ ಮುಷ್ಕರ ವಾಪಸ್.
sringeri ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರು ಕಳೆದ ಹದಿನಾಲ್ಕು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರ ಬೇಡಿಕೆ ಇಷ್ಟೇ, ಸುಮಾರು ಹನ್ನೆರಡು ಜನರು ಹುದ್ದೆ ಖಾಲಿ ಇದೆ, ಒಟ್ಟು ಹದಿನೇಳು ಹುದ್ದೆ ಖಾಲಿ ಇದೆ. ಅದರಲ್ಲಿ ಪೌರ ಕಾರ್ಮಿಕರಿಗೆ ಸಂಬಂಧಪಟ್ಟಂಥದ್ದು ಹನ್ನೆರಡು ಹುದ್ದೆ ಖಾಲಿ ಇದೆ. ಈಗ ಕೇವಲ ಮಂಜೂರಾಗಿರೋ ಹುದ್ದೆ ಐದು, ಕೇವಲ ಎರಡು ಜನ ಪೌರ ಕಾ ಮೂರು ಜನ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಕಾಯಂ ಆದಂಥವ್ರು. ಅವ್ರ ಬೇಡಿಕೆ ಏನು ಅಂದರೆ, ಪ್ರತಿ ವರ್ಷ ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಜನ sringeriಗೆ ಪ್ರವಾಸಿಗರು ಬರ್ತಾರೆ. ಬೆಳಿಗ್ಗೆ ಐದು ಗಂಟೆಯಿಂದ ನಾವು ರಾತ್ರಿ ಎಂಟು ಗಂಟೆವರೆಗೂ ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ನಮಗೆ ಸಾಕಾಗ್ತಾ ಇಲ್ಲ.
ಹೆಚ್ಚುವರಿ ಬೇಕು. ಸರ್ಕಾರ ಒಂದು ಗೈಡ್ಲೈನ್ ಮಾಡಿದೆ, ಏಳ್ನೂರು ಜನಿಗೆ ಒಬ್ಬ ಪೌರ ಕಾರ್ಮಿಕರು ಅಂಥೇಳಿ. ಆ ಮಾನದಂಡ ಮಲೆನಾಡಿಗೆ ವಿಶೇಷವಾಗಿ ಎಲ್ಲೆಲ್ಲಿ ಬಹಳ ದೊಡ್ಡ ಪ್ರಬುದ್ಧ ಧಾರ್ಮಿಕ ಕೇಂದ್ರಗಳಿದ್ದಾವೆ ಅಲ್ಲಿಗೆ ಆ ಪೌರ ಕಾರ್ಮಿಕರ ಸಂಖ್ಯೆ ಸಾಕಾಗ್ತಾ ಇಲ್ಲ. ಹಾಗಾಗಿ ಶೃಂಗೇರಿಗೆ ವಿಶೇಷ ಪ್ರಕರಣ ಅಂಥೇಳಿ ಹೆಚ್ಚು ಪೌರ ಕಾರ್ಮಿಕರ ಹುದ್ದೆಯನ್ನು ಮಂಜೂರು ಮಾಡಿಕೊಡ್ಬೇಕು, ಬೇರೆ ಕಡೆ ಇರ್ತಕ್ಕಂಥ ಮಾನದಂಡವನ್ನು ನಮಗೆ ಇಲ್ಲಿ ಕೊಡಬಾರ್ದು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಜೊತೆಗೆ ಅಷ್ಟೂ ಜನನು ಹನ್ನೆರಡು ಜನ ಪೌರ ಕಾರ್ಮಿಕರು ಕೂಡ ಖಯಾಮ್ ಮಾಡಿ ಅವರಿಗೆ ಖಯಾಮ್ ವೇತನ ಯಾರಿಗೇನೇನು ಸವಲತ್ತುಗಳು ಸಿಗ್ತದೆ ಎಲ್ಲ ಸವಲತ್ತುಗಳನ್ನ ಕೊಡಬೇಕನ್ನೋ ಬೇಡಿಕೆ ಇಟ್ಟಿದ್ದಾರೆ. ಅವರ ಮನವಿಯನ್ನು ನಾವು ಈಗಾಗಲೇ ಸ್ವೀಕಾರ ಮಾಡಿದ್ದೇನೆ. ಬಂದು ನಾನು ಕಳೆದ ಹದಿನೈದು ದಿನದಿಂದ ಬೆಳಗಾಂ ಅಧಿವೇಶನದಲ್ಲಿದ್ದೆ. ಅಧಿವೇಶನದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ. sringeri ತಾವು ವಿಶೇಷ ಪ್ರಕರಣ ಅಂತೇಳಿ ಸುಮಾರು ಅರವತ್ತರಿಂದ ಎಂಬತ್ತು, ಅರವತ್ತೈದು, ಎಪ್ಪತ್ತರಿಂದ ಎಂಬತ್ತು ಲಕ್ಷ ಜನ ಪ್ರವಾಸಿಗರು ಬರ್ತಾರೆ. ಇಲ್ಲಿಯ ಪೌರ ಕಾರ್ಮಿಕರಿಗೆ ತುಂಬ ಕಷ್ಟ ಆಗ್ತಾಯಿದೆ ನಿರ್ವಹಣೆ ಮಾಡಲಿಕ್ಕೆ. ಆದರೂ ಇಲ್ಲಿಯವರೆಗೂ ಶಕ್ತಿ ಮೀರಿ ಏನೂ ತೊಂದರೆ ಆಗ್ದಲೇ ಇರೋ ರೀತಿ ಅಚ್ಚುಕಟ್ಟಾಗಿ ನಗರವನ್ನು ಸ್ವಚ್ಛ ಮಾಡಿ ಬಂದಂಥವ್ರಿಗೆ ಯಾವುದೇ ತೊಂದರೆ ಆಗ್ದಲೇ ಇರೋ ರೀತಿ ಅವರು ಪೌರ ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರ ಬೇಡಿಕೆ ಸಮಂಜಸವಾಗಿದೆ. ಇದನ್ನು ಸರ್ಕಾರದಲ್ಲಿ ಈಗಾಗಲೇ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ದೀನಿ, ಮಂತ್ರಿಗಳೊಟ್ಟಿಗೆ ಚರ್ಚೆ ಮಾಡಿದ್ದೀನಿ, ಕಾರ್ಯದರ್ಶಿಯವರುಗಳಿಗೆ ಚರ್ಚೆ ಮಾಡಿದ್ದೀನಿ, ನಿರ್ದೇಶಕರೊಟ್ಟಿಗೆ ಚರ್ಚೆ ಮಾಡಿದ್ದೀನಿ. ಇದಕ್ಕೆ ಜಿಲ್ಲಾಧಿಕಾರಿಗೆ ಒಟ್ಟಿಗೆ ಹಿಂದೆನೂ ಚರ್ಚೆ ಮಾಡಿದ್ದೆ, ಬೆಳಗಾಮಲ್ಲಿದ್ದಾಗಲೂ ಫೋನ್ ಮುಖಾಂತರ ಚರ್ಚೆ ಮಾಡಿದ್ದೆ, ಇವತ್ತು ಕೂಡ ಫೋನ್ ಮುಖಾಂತರ ಚರ್ಚೆ ಮಾಡಿದ್ದೀನಿ. ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಸಮಂಜಸವಾಗಿದೆ, ನ್ಯಾಯಸಮ್ಮತವಾಗಿದೆ. ಅದಕ್ಕೆ ಪೂರಕವಾಗಿ ನಾವು ಸಭೆ ನಡೆಸಿ ಅವರ ಸಹಾಯಕ್ಕೆ ನಾವು ಕಾನೂನು ರೂಪಿಸೋಣ ಅನ್ನೋ ಮಾತನ್ನು ಈಗಾಗಲೇ ಹೇಳಿದ್ದಾರೆ. ಅದನ್ನು ಅವರಿಗೆ ನಾನು ಕನ್ವೆ ಮಾಡಿದ್ದೀನಿ. ನಾಳೆ ಅವ್ರಿಗೆ ಪಿ ಡಿ ಬಂದು ನಾವೇನು ಕ್ರಮ ಕೈಗೊಳ್ತೀವಿ ಮತ್ತು ಸರ್ಕಾರಕ್ಕೆ ಅವ್ರೇನು ಪ್ರಸ್ತಾವನೆ ಸಲ್ಲಿಸ್ತಾರೆ ಅದರ ಒಂದು ಕಾಪಿಯನ್ನು ಅವ್ರಿಗೆ ಕೊಟ್ಟರೆ ಅವರು ಪ್ರತಿಭಟನೆಗೆ ರದ್ದು ಮಾಡಿ ನಾಳೆಯಿಂದ ಕೆಲಸ ಪ್ರಾರಂಭ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಆ ಕೆಲಸ ಮುಂದೆ ಮಾಡ್ತೀವಿ. ನಮಸ್ಕಾರ.
ಡಿಸೆಂಬರ್ ಇಪ್ಪತ್ತರಂದು ಚಿಕ್ಕಮಗಳೂರು ಜಿಲ್ಲಾ ನಗರ ಅಭಿವೃದ್ಧಿ ಕೋಶದ ಅಧಿಕಾರಿ ನಾಗರತ್ನರವರು ಶೃಂಗೇರಿಗೆ ಎರಡನೇ ಬಾರಿ ಆಗಮಿಸಿ ಧರಣಿ ನಿರತರೊಂದಿಗೆ ಮಾತನಾಡಿದ್ದಾರೆ. ಹೊರಗುತ್ತಿಗೆ ನೌಕರರನ್ನು ಕಾಯಂಗೊಳಿಸುವ ಕುರಿತು ಸರ್ಕಾರಕ್ಕೆ ಸಲ್ಲಿಸಿದ ಪ್ರಸ್ತಾವನೆಯ ವಿಚಾರವನ್ನು ತಿಳಿಸಿ ಮುಂದಿನ ಮೂರು ತಿಂಗಳ ಒಳಗೆ sringeri ಪಟ್ಟಣ ಪಂಚಾಯಿತಿಯ ಗುತ್ತಿಗೆ ಪೌರ ಕಾರ್ಮಿಕರೆಲ್ಲರನ್ನು ಕಾಯಂಗೊಳಿಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಮುಷ್ಕರವನ್ನು ನಿಲ್ಲಿಸಬೇಕೆಂದು ವಿನಂತಿಸಿಕೊಂಡಿದ್ದಾರೆ.
sringeri ಪಟ್ಟಣ ಪಂಚಾಯಿತಿಯಲ್ಲಿ ಆ, ಹದಿನೈದು ದಿನಗಳಿಂದ ಏನು ಮುಷ್ಕರ ನಿರತ ಪೌರಕಾರ್ಮಿಕರಿಗೆ ಕಾಯಮಾತಿಗೊಳಿಸಲು ಇವರೇನು ಬೇಡಿಕೆ ಸುಮಾರು ವರ್ಷಗಳಿಂದ ಇತ್ತು, ನಮ್ಮ ಕಾಯಂ ಮಾಡಿ ಅಂತ ಹೇಳಿ ಅಂತ ಆ ಪ್ರಸ್ತಾವನೆಯನ್ನು ಈ ಹಿಂದೆನೂ ಸರ್ಕಾರಕ್ಕೆ ಕಳಿಸಲಾಯಿತು ಜಿಲ್ಲಾಡಳಿತದಿಂದ. ಈಗೂ ಸಹಿತ ನಾವು ಕಳಿಸಿದ್ದೀವಿ. ಇದನ್ನ ಆ, ವೈಯಕ್ತಿಕವಾಗಿ ಜಿಲ್ಲಾ ಜಿಲ್ಲಾಡಳಿತ ಪರಿಗಣಿಸಿ ಆ ಇವ್ರುಗಳಿಗೆ ಇಲ್ಲಿ ಶೃಂಗೇರಿಗೆ ಅತಿ ಹೆಚ್ಚು ಆ, ಆ, ಪ್ರವಾಸಿಗರು ಜನಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಪ್ರವಾಸಿಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಹೋಗೋದ್ರಿಂದ ಇಲ್ಲಿ ಆ, ಸ್ವಚ್ಛತೆ ಕಾಪಾಡಲು ಪೌರ ಕಾರ್ಮಿಕರದು ಹೆಚ್ಚಿನ ಹುದ್ದೆಗಳು ಆ, ಅವಶ್ಯಕತೆ ಇರೋದ್ರಿಂದ ಈಗಾಗಲೇ ಏನು ನೇರ ಪಾವತಿ ಅಡಿ ಕೆಲಸ ಮಾಡ್ತಿದ್ದಾರೆ ಅವರಿಗೆ ಕಾಯಮಾತಿಗೊಳಿಸಲು ಅಂತ ಏನು ಬೇಡಿಕೆ ಇತ್ತು ಅದು ಮ್- ಇನ್ನೊಮ್ಮೆ ಸರ್ಕಾರದ ಮುಂದೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಆ, ಮಾನ್ಯ ಶಾಸಕರು ಸಹಿತ ವಿಧಾನಸಭೆಯಲ್ಲಿ ಈ ವಿಚಾರವನ್ನ ಚರ್ಚೆ ಮಾಡಿ ಅಲ್ಲೂ ಕೂಡ ನಮ್ಮ ಪೌರಾಡಳಿತ ಸಚಿವರು ಈ ಪ್ರಸ್ತಾವನೆಯನ್ನ ಪರಿಗಣಿಸ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಏನು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಾವು ಕೂಡ ನಮ್ಮ ಏನು ಆ, ಉನ್ನತ ಅಧಿಕಾರಿಗಳಿಗೂ ಕೂಡ ಇಲ್ಲಿಯ ಪರಿಸ್ಥಿತಿಯನ್ನ ಖುದ್ದಾಗಿ ಫೋನ್ ಮುಖಾಂತರ ವಿವರಿಸಿ ಹೇಳಿದ್ದೀವಿ. ಅವರು ಕೂಡ ಏನು ಪಾಲಿಸಿ ಡಿಸಿಷನ್ ಏನು ತಗೋಬೇಕಾಗಿದೆ ಇವ್ರ ವಿಚಾರದಲ್ಲಿ ಅಂದ್ರೆ ಒಂದು ಹೆಚ್ಚಿಗೆ ಹುದ್ದೆ ಸೃಷ್ಟಿ ಮಾಡಬೇಕು ಅಂದ್ರೂ ಸರ್ಕಾರದ ಮಟ್ಟದಲ್ಲಿ ಆಗ್ಬೇಕಾಗಿದೆ. ಅದನ್ನ ಆದಷ್ಟು ಬೇಗ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಕೂಡ ಇವತ್ತು ನಾವು ಇವರಿಗೆ ಏನು ಹೇಳಿದೀವಿ ಅಂದ್ರೆ ಈ ತರ ಎಲ್ಲ ಪ್ರಸ್ತಾವನೆ ಒಂದು ಹಂತ ತಲುಪಿದೆ, ಇನ್ನ ಒಂದು ಎರಡು ಮೂರು ತಿಂಗಳ ಒಳಗೆ ನಿಮ್ಮದೇನಿದೆ ಸಮಸ್ಯೆಗೆ ಪೂರ್ತಿ ಪರಿಹಾರ ಸಿಗತ್ತೆ, ನೀವು ಈ ಮುಷ್ಕರವನ್ನ ಕೈಬಿಟ್ಟು ಆ ಕೆಲಸದಲ್ಲಿ ನಿರತರಾಗಿ ಅಂತ ಹೇಳಿ ನಾವೇನ್ ಮನವಿ ಮಾಡ್ಕೊಂಡಿದ್ವಿ. ಅದಕ್ಕೆ ಇವರು ಕೂಡ ಓಡೊಟ್ಟಿ ಮುಷ್ಕರವನ್ನ ನಾವು ಕೈ ಬಿಡ್ತೀವಿ, ನಮ್ದು ಏನಿದೆ ಅದು ಮನವಿ ಇನ್ನ ಒಂದು ಮೂರು ತಿಂಗಳ ಎರಡರಿಂದ ಮೂರು ತಿಂಗಳ ಒಳಗಾಗಿ ಅದನ್ನ ಪರಿಹರಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕಂಡೀಷನ್ ಮೇಲೆ ಇವರು ಇವತ್ತು ಮುಷ್ಕರವನ್ನ ಕೈ ಬಿಡ್ತಿದ್ದಾರೆ. ನಾನು ಜಿಲ್ಲಾಡಳಿತದ ಪರವಾಗಿ ಇವರಿಗೆ ಧನ್ಯವಾದವನ್ನ ಹೇಳ್ತೇನೆ.
ನಾವು ಐದನೇ ತಾರೀಕಿಂದ ಇಲ್ಲಿ ಮುಷ್ಕರ ಕೈಗೊಂಡಿದ್ದು. ಇದಕ್ಕಿಂತ ಮುಂಚೆ ಎರಡು ಎರಡು ತಿಂಗಳು ಮುಂಚೆ ಮೇಡಮ್ ಅವರಿಗೆ ನಾವು ಸ್ಟ್ರೈಕ್ ಮಾಡ್ತೀವಿ ಬಂದಾಗ ಮೇಡಮ್ ಅವ್ರು ಬಂದು ಮಾಡಬೇಡಿ, ನಾವು ಇದನ್ನ ಭರವಸೆ ಕೊಟ್ಟು ಹೋಗಿದ್ರು, ಎರಡು ತಿಂಗಳಲ್ಲಿ ಮಾಡ್ತೀವಿ ಅಂತ. ಅವ್ರು ಮಾಡುವಂಥ ಕೆಲಸಗಳೆಲ್ಲ ಮಾಡಿದ್ರು. ಆದರೂ ಕೂಡ ಇದು ಸರ್ಕಾರದ ಮುಖಾಂತರ ಆಗಬೇಕಾಗಿದ್ದರಿಂದ ನಾವು ಸರ್ಕಾರಕ್ಕೆ ನಾವು ಪ್ರತಿಭಟನೆ ಮಾಡಿ ತೋರಿಸಲೇಬೇಕಾದ ಅನಿವಾರ್ಯತೆ ಇತ್ತು. ಯಾಕಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಾವು ಇಲ್ಲಿ ಪೌರ ಕಾರ್ಮಿಕರ ಕೆಲಸ ಮಾಡ್ಕೊ ಬರ್ತಿದ್ದೀವಿ. ಆದರೆ ಇಲ್ಲಿ sringeri ಬರೋ ಪ್ರವಾಸಿಗರು ಇಷ್ಟು ಜನಸಂಖ್ಯೆಯಲ್ಲಿ ಬರ್ತಾರೆ, ಎಲ್ಲರಿಗೂ ಗೊತ್ತು, ರಾಜಕಾರಣಿಗಳಿಗೆ ಗೊತ್ತು ಅಥವಾ ಬೇರೆ ಬೇರೆ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಗೊತ್ತು. ಈ ನಾವು ಹೋರಾಟ ಮಾಡದೆ ನಮ್ಗೆ ಅಲ್ಲಿಗೆ ತಲುಪ್ಸಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಪ್ರತಿಭಟನೆ ಮಾಡಿದ್ದು. ಆದ್ರೆ ಹದಿನೈದು ದಿನಗಳ ಕಾಲ ಇಲ್ಲಿ ಇದ್ರೂ ಕೂಡ ಶಾಸಕರು ಹದಿನಾಲ್ಕನೇ ಹದಿನಾಲ್ಕನೇ ದಿನಕ್ಕೆ ಬಂದ್ರು, ಅಧಿಕಾರಿಗಳು ಯಾರು ಈ ಕಡೆ ಬಂದಿಲ್ಲ. ಅದು ನಮಗೆ ಬೇಜಾರಿದೆ, ಜಿಲ್ಲಾಧಿಕಾರಿಗಳು ಅದೆಲ್ಲ ಬೇಜಾರಿತ್ತು. ಮತ್ತು ಇವಾಗ ಮೇಡಮ್ ಅವರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಈ ಮುಷ್ಕರನ್ನ ವಾಪಸ್ ತೊಗೊಳಕ್ಕೆ ನಿರ್ಧಾರ ಮಾಡಿದ್ವಿ. ಕೆ ಎಂ ಗೋಪಾಲ್ ಅವ್ರ ನೇತೃತ್ವದಲ್ಲಿ ಮಾತುಕತೆ ನಡೆಸಿ ಅದನ್ನ ವಾಪಸ್ ತೊಗೊಳಕ್ಕೆ ನಿರ್ಧಾರ ಮಾಡಿದ್ದೀವಿ. ನಮಗೆ ಸಹಕರಿಸಿದ ಇಡೀ sringeri ಜನತೆ, ನಾ ಪಕ್ಷ ಪಾರ್ಟಿ ಇನ್ನೊಂದು ಇಲ್ಲಿ ತರ ಹೇಳ್ತಾರಲ್ಲ, ಇಡೀ sringeri ಸಾರ್ವಜನಿಕರು ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ತರನೂ ಸಹಕಾರ ಮಾಡಿದ್ದಾರೆ. ಹಾಗೂ sringeri ಶ್ರೀ ಮಠದ ಎದುರುಗಳೆಲ್ಲ ತುಂಬಾ ಗಲೀಜಾಗಿದೆ, ಅದು ನಮ್ಗೆ ಬೇಜಾರಿದೆ. ಯಾಕಂದ್ರೆ ನಾವೇ ಸ್ವಚ್ಛತೆ ಮಾಡೋರು ಹಾಕೊಂಡು ಆ ಸ್ವಚ್ಛತೆಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಬೇಜಾರಾಗ್ತಿತ್ತು. ನಾವು ಸಾರ್ವಜನಿಕ ಕ್ಷಮೆ ಕೇಳ್ತಾ, ನಮ್ದು ಇಲ್ಲಿ ಸಮಸ್ಯೆ ಇದ್ದಿದ್ರಿಂದ ಇಷ್ಟು ದಿನ ಕೂತಿದ್ದೀವಿ, ಎಲ್ಲ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಾವು sringeri ಜನತೆ ಎಲ್ಲರನ್ನೂ ಕ್ಷಮೆ ಕೇಳುತ್ತಾ, ನಾವು ಮೇಡಮ್ ಅವರಿಗೂ ಅಷ್ಟೇ, ಅವ್ರು ಕೆಲಸ ಮಾಡ್ತಾರಂತ ಗೊತ್ತಿದ್ದು ಇದು ಸರ್ಕಾರ ತಲುಪಿಸೋಕ್ಕೋಸ್ಕರ ನಾವು ಇದ್- ಇದುವರೆಗೂ ಕೂತಿದ್ದು. ಮುಂದೆನೂ ನಮ್ಮ ಬಗ್ಗೆ ಕೆಲಸ ಮಾಡಿ ಎರಡು ಮೂರು ತಿಂಗಳಲ್ಲಿ ಸಿಹಿ ಸುದ್ದಿ ಕೊಡ್ತಾರಂತ ನಾವೆಲ್ಲ ಅನ್ಕೊಂಡಿದೀವಿ. ಎಲ್ಲಾದ್ರೂ ಮೂರು ತಿಂಗಳಲ್ಲಿ, ಎರಡೂವರೆ ಮೂರು ತಿಂಗಳಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಇಡೀ sringeri ಜನತೆನೂ ನಾವು ಸೇರಿಸ್ಕೊಂಡು, ಸಾರ್ವಜನಿಕರು ಸೇರಿಸ್ಕೊಂಡು ಮತ್ತೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳ್ತೀವಿ.
ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ನಮ್ಮ ಕಾಯಮಾತಿಗಾಗಿ ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾನು ಸೆಷನ್ ನಡೀತಾ ಇರೋದ್ರಿಂದ ಆ, ಕಷ್ಟ ಆಗ್ಬೋದು, ನೀವು ಅದನ್ನ ಮುಗಿ ಮುಗಿದ ನಂತರ ಮಾಡಿ ಅಂತ ಹೇಳಿದ್ದೆ. ಆದರೆ ಅವರು ಆಗಲೇ ಡಿಸೈಡ್ ಮಾಡಿದ್ರು, ಮತ್ತೆ ಪ್ರತಿಭಟನೆ ಕೂತ್ಕೊಂಡ್ರು. ಅದ್ರ ನಂತರ ಎಲ್ಲರ ಸಹಕಾರ ಬೇಕು ಅಂತ ಹೇಳಿ ನಾನು ಅವರನ್ನು ಬಳಸ್ಕೊಂಡು ಎಲ್ಲ ರಾಜಕೀಯ ಪಕ್ಷಗಳಿಗೆ, ಸಂಘಟನೆಗಳಿಗೆ, ಪತ್ರಕರ್ತರಿಗೆ ಎಲ್ರಿಗೂ ಸಹ ವಿನಂತಿ ಮಾಡಿಕೊಂಡು ಈ ಒಂದು ಚಳುವಳಿಗೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ವಿನಂತಿ ಮಾಡಿಕೊಂಡೆ. ಆ ಮೂಲಕ ಬಹುಶಃ ಹರೀಶ್ ಶೆಟ್ಟರ ನೇತೃತ್ವದಲ್ಲಿ ಬಿಜೆಪಿ ಟೀಮ್ ಇರ್ಬೋದು, ಮತ್ತೆ ಜೊತೆಗೆ ನಟರಾಜ್ ಅವರು, ಮತ್ತೆ ವರ್ತಕರ ಸಂಘದ ಅಧ್ಯಕ್ಷರಾದ ಶಂಕರಪ್ಪನವರು, ಇನ್ನು ಅಣ್ಣಾದೊರೆ, ಇವರೆಲ್ಲರೂ ಸಹ ಮೀಟಿಂಗ್ ಬಂದು ನಮ್ಗೆಲ್ಲ ರೀತಿಯ ಸಹಕಾರ ಕೊಡ್ತೀವಿ, ನೀವು ಪ್ರತಿಭಟನೆ ಮಾಡದೆ ಎಲ್ಲ ರೀತಿಯ ನೆರವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಸುಮಾರು ಹದಿನೇಳು ದಿನ ಅವ್ರೇನ್ ಪ್ರತಿಭಟನೆ ಮಾಡಿದ್ದಾರೆ, ಅವ್ರು ಬ- ಹಸುವಿದ್ರು ಸಹ ಅವರು ದಿನ ಅವರು ಅವರೇ ಸ್ವತಃ ಊಟ ಇನ್ನೊಂದು ವ್ಯವಸ್ಥೆ ಮಾಡ್ಕೊಂಡು ಚಳುವಳಿಯನ್ನ ಮಾಡಿದ್ದಾರೆ. ಹಾಗಾಗಿ ಈ ಚಳುವಳಿ sringeriಯ ಜನರ ಸಾರ್ವಜನಿಕರಿಂದ ಒಳ್ಳೆಯ ಅಭಿಪ್ರಾಯ ಇದೆ ಅವ್ರಿಗೆ ಪೌರ ಕಾರ್ಮಿಕರ ಬಗ್ಗೆ. ಸರ್ಕಾರನೂ ಸಹ ಇಲ್ಲಿಯ ಸಮಸ್ಯೆಯನ್ನ ಪರಿಗಣಿಸಿ ಅವರ ಕಾಯಮತಿಯನ್ನು ಮಾಡ್ಬೇಕು. ಯಾಕಂದ್ರೆ ಈಗಾಗಲೇ ಮೂರ್ನಾಲ್ಕು ನೌಕರರು ಸತ್ತೋದ್ರು ಸ ಡ್ಯೂಟಿ ಟೈಮಲ್ಲಿ. ಅವ್ರ ಕುಟುಂಬಕ್ಕೆ ಯಾವುದೇ ರೀತಿಯ ನೆರವುಗಳು ಸಹ ಸರ್ಕಾರದಿಂದ ಸಿಗಲಿಲ್ಲ. ಹಾಗಾಗಬಾರ ಒಂದು ಒಳ್ಳೆ ಉದ್ದೇಶಕ್ಕೆ ಇಂತಹ ಒಂದು ಕೆಲಸವನ್ನು ಯಾರು ಮಾಡೋದಕ್ಕೆ ಬರೋದಿಲ್ಲ, ಪೌರ ಕಾರ್ಮಿಕರಾಗಿ ಯಾರು ಕೆಲಸ ಮಾಡೋದಕ್ಕೆ ಬರೋದಿಲ್ಲ. ಅಂಥದ್ರಲ್ಲೂ ಒಂದು ನಿಕೃಷ್ಟವಾಗಿರ್ತಕ್ಕಂಥ ಕೆಲಸವನ್ನ ಸೇವೆ ಅನ್ಕೊಂಡು ಮಾಡೋದ್ರ ಮೂಲಕ ಇಡೀ ಪಟ್ಟಣವನ್ನ ಸ್ವಚ್ಛವಾಗಿ ಬಿಟ್ಟು ಇಲ್ಲಿ ಬಂದು ಹೋಗ್ತಕ್ಕಂಥ ಎಲ್ಲರನ್ನೂ ಸಹ ಉತ್ತಮ ವಾತಾವರಣದಲ್ಲಿ ಬಂದು ಹೋಗ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಕ್ಕಂಥವ್ರು ಪೌರ ಕಾರ್ಮಿಕರು. ಅವರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸ್ಬೇಕು. ಶಾಸಕರು ಸಹ ಇಲ್ಲಿಗೆ ಬಂದು ನಮ್ಮ ಜೊತೆ ಸುಮಾರು ಎರಡು ಗಂಟೆಗಳ ಕಾಲ ಕೂತ್ಕೊಂಡು ಇಲ್ಲಿ ಸಮಸ್ಯೆಗಳ ಬಗ್ಗೆ ವಿಚಾರಿಸ್ಕೊಂಡು ಹೋದ್ರು. ನಿನ್ನೆ ಡಿ ಸಿ ಅವರು, ಪಿ ಡಿ ಅವರು, ಶಾಸಕರು ಎಲ್ಲ ಕೂತ್ಕೊಂಡು ಒಂದು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈಗಾಗಲೇ ಪಿ ಡಿ ಅವರು ಪೌರಾಡಳಿತ ನಿರ್ದೇಶಕರಿಗೆ ಸಹ ಪತ್ರವನ್ನು ಬರೆದು ಇಲ್ಲಿ ಏನು ಸ್ಟ್ರೈಕ್ ನಡೀತಾ ಇದೆ ಅದನ್ನ ಹಿಂತೆಗಿತಾ ಇದ್ದಾರೆ. ಅದನ್ನ ಮೂರು ತಿಂಗಳ ಒಳಗೆ ಅವ್ರನ್ನ ಕಾಯಂಗೊಳಿಸ್ತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಒಂದು ಪ್ರತಿಭಟನೆಗೆ ಸಹಕರಿಸಿರ್ತಕ್ಕಂಥ sringeriಯ ಸಾರ್ವಜನಿಕರಿಗೆ, ರಾಜಕೀಯ ಪಕ್ಷಗಳಿಗೆ, ಪತ್ರಕರ್ತ ಮಿತ್ರರಿಗೆ, ವಿವಿಧ ಸಂಘಟನೆಗಳ ಮಿತ್ರರಿಗೆ, ಅಧಿಕಾರಿ ವರ್ಗದವರಿಗೆ, ವಿಶೇಷವಾಗಿ ನಮ್ಮ ಪಿ ಡಿ ಎ ಮೇಡಮ್ ಅವರು ನಾಗರತ್ನ ಅವರಿಗೆ ಮತ್ತು ಎಲ್ರಿಗೂ ಸಹ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ನಿಮ್ಮೆಲ್ಲರ ಸಹಕಾರ ಒಳ್ಳೆಯ ವಿಚಾರಕ್ಕೆ ಇದೇ ರೀತಿ ಇರ್ಲಿ ಅಂತೇಳಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಅವರ ಮಾತಿನ ಮೇಲೆ ನಂಬಿಕೆ ಇಟ್ಟ ಪೌರ ಕಾರ್ಮಿಕರು ಮುಷ್ಕರವನ್ನ ಹಿಂದಕ್ಕೆ ಪಡೆದುಕೊಂಡಿದ್ದಾರೆ. ಕೆಲಸಕ್ಕೆ ಹಾಜರಾಗುವ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಒಂದು ಹಂತಕ್ಕೆ ಯಶಸ್ಸು ದೊರೆತ ಹಿನ್ನೆಲೆಯಲ್ಲಿ ಸಿಹಿಯನ್ನು ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. ಒಂದು ವೇಳೆ ಸರ್ಕಾರ ಇವಾಗ ಕೊಟ್ಟ ಮಾತಿಗೆ ತಪ್ಪಿದರೆ ಇವಾಗ ಕೈಬಿಟ್ಟಿರುವ ಮುಷ್ಕರವನ್ನ ಮುಂದಿನ ಮೂರು ತಿಂಗಳ ನಂತರ ಪುನಃ ಆರಂಭಿಸಿಯೇ ತೀರುತ್ತೇವೆಂಬ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದೇನೇ ಇರಲಿ, ಒಟ್ಟಿನಲ್ಲಿ ಗುತ್ತಿಗೆ ನೌಕರಿಯನ್ನು ಕಾಯಂಗೊಳಿಸಿಕೊಡುವುದಾಗಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗದವರು ಪದೇ ಪದೇ ಕೊಡಮಾಡುತ್ತಿರುವ ಭರವಸೆಯು ಈ ಹಿಂದಿನಂತೆ ಕೇವಲ ಭರವಸೆಯಾಗಿಯೇ ಉಳಿಯದೆ, ಅದು ಮುಂದಿನ ಮೂರು ತಿಂಗಳ ಒಳಗಾಗಿ ನ್ಯಾಯಸಮ್ಮತವಾಗಿ ಅನುಷ್ಠಾನಕ್ಕೆ ಬಂದು ಶೋಷಿತ ಕಾರ್ಮಿಕರಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಡುವುದರ ಮೂಲಕವಾಗಿ ಆ ಎಲ್ಲರ ಬದುಕನ್ನ ಹಸನಾಗಿಸಬೇಕಾಗಿದೆ. ಉಳಿದೆಲ್ಲರಂತೆ ಅವರುಗಳು ಹಾಗೂ ಅವರುಗಳ ಕುಟುಂಬ ವರ್ಗದವರು ತಕ್ಕ ಮಟ್ಟಿಗಾದರೂ ಗೌರವದ ಬದುಕನ್ನ ಕಟ್ಟಿಕೊಳ್ಳುವಂತೆ, ನೆಮ್ಮದಿಯ ಜೀವನವನ್ನು ನಡೆಸುವಂತೆ ಮಾಡಬೇಕಾಗಿದೆ. ಈ ಎಲ್ಲದರ ಹೊಣೆ ಸರ್ಕಾರದೊಟ್ಟಿಗೆ ನಾಗರಿಕ ಸಮಾಜದ ಸರ್ವರದ್ದು ಆಗಿದೆ ಎಂಬುದು ಪ್ರತ್ಯಕ್ಷ ಸತ್ಯ ವಿಚಾರವಾಗಿದೆ.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.